ನಾವು ಭಾರತದವರ ಇಲ್ಲ ಪಾಕಿಸ್ತಾನದವರ ಅಥವಾ ಶತ್ರು ರಾಷ್ಟ್ರದವರ? ನಾವೇನ್ ಯಾರಿಗೂ ಟ್ಯಾಕ್ಸ್ ಕಟ್ಟಲ್ವಾ? ನೀರ್ ಕೊಡ್ರಿ ಸ್ವಾಮಿ, ವಯಸ್ಸಾಗಿದೆ, ಕಾಲಿಲ್ಲ. ಯಾಕೆ ಇವತ್ತು ಈ ತರ ಮಾತುಗಳು ಹೇಳ್ತಾ ಇದ್ನ ಅಂತಂದ್ರೆ, ಒಂದು ಸರಿ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ನೀರಿಲ್ಲ. ನಾವು ಕಾಲಿಲ್ದಾರ ಎಲ್ಲ ಯಪ್ಪ ಅಣ್ಣ ಕಾಲ್ ಬಿದ್ದು ಕೈ ಬಿದ್ದು ಸುಮ್ಮನೆ ಹುಚ್ಚಿನ ಓದ್ ಕೊಟ್ಟು ಬಿಡ್ರಿ, ಕುಡಿತೀವಿ ಅಂದ್ರೆ ಮತ್ತೇನ್ ಅನ್ಬೇಕಪ್ಪ ನಾವು? ಕಾಲಿಲ್ದಾರ ಎಲ್ಲಿ ಹೋಗೋಣ ನಾವು? ಆರು ತಿಂಗಳು ಆತ್ ನೀರಿಲ್ಲ.
ಅಲ್ಲಮ್ಮ, ನೀರ್ ಯಾವಾಗ ಬಿಡ್ತಾರ ನಿಮ್ಮ ಏರಿಯಾ?
ಈಗ ಬಿಟ್ಟೇ ಇಲ್ರಿ. ಈಗ ಒಂದು ಯಾ ನೀರ್ ಬರೋಂತ ಫೋನ್ ಮಾಡಿದ್ರೆ ಎತ್ತವಲ್ರಿ, ಫೋನ ಎತ್ತವಲ್ರಿ ಎಲ್ಲ.
ಫೋನ ಎತ್ತಲ್ಲ ಒಟ್ಟ. ಈಗ ಏನ್ ಮಾಡ್ಬೇಕಂತ ಮಾಡ್ರಿ ಅವ ಮುಂದ?
ನಮಗ್ ನೀರ್ ಬೇಕ್ರಿ, ನಮ್ಗೆ ಏನಿಲ್ಲ ಕೈಲ ನೀರ್ ಬೇಕ್ರಿ.
ಸರಿ ಅವ.
ಸರ್, ಭಾಗ್ಯನಗರ್ ಚೀಫ್ ಆಫೀಸರ್ ಭೇಟಿಯಾಗಿ ಓಣಿಯ ಸಮಸ್ತ ನಾಗರಿಕರು ನೀರಿನ ಅವಶ್ಯಕತೆ ಐತೆ ಅಂತ ಹೇಳಿ ಕನಿಷ್ಠ ಪಕ್ಷ ಎರಡು ಮೂರು ಸಾರಿ ಚೀಫ್ ಆಫೀಸರ್ ಭೇಟಿಯಾಗಿ ವಿಚಾರ ಮಾಡ್ಲಾಗಿ ನೀರು ಬಿಡ್ತೀವಿ ಅಂದ್ರು. ನೀವು ಕಾನೂನುಬದ್ಧವಾಗಿ ಅದು ಡೆಪಾಸಿಟ್ ಏನಿದೆ, ಗೌರ್ಮೆಂಟ್ ಫೀಸ್ ಏನಿದೆ ಕಟ್ಟಿಬಿಟ್ಟು ನೀವು ನಳ ಪ್ರತಿ ಮನೆ ಮನೆಗೆ ನಳ ತಗೊಂಡ್ರು. ಆ ಪ್ರಕಾರ ದುಡ್ಡು ಕಟ್ಟಿದೀವಿ, ಕಾನೂನುಬದ್ಧವಾಗಿ ಏನ್ ಟ್ಯಾಕ್ಸ್ ಕಟ್ಟಬೇಕು ಕಟ್ಟಿದೀವಿ. ಈವರೆಗೂ ನೀರಿಲ್ಲ. ಚೀಫ್ ಆಫೀಸರ್ ಕೇಳಿ ಸಾಕಾಯ್ತು. ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಬಿಡಿಸಿ ಮಾಡ್ತೀವಿ ಅಂತಾರೆ.
ಏನಂತಾರ ಚೀಫ್ ಆಫೀಸರ್ ಏನಂತಾರ?
ಬಟ್ ಇಲ್ಲಿ ಇರ್ಲಿ- ಇರೋ ವಾಟರ್ ಲೈನ್ ಮ್ಯಾನ್ ಇಂದ ಇದು ಕುತಂತ್ರ.
ಏನಂತ?
ಪಂಚಾಯತಿಗೆ ಬರ್ತೀರಿ ನೀವು, ನಮ್ಮ ಮುನ್ಸಿಪಾಲಿಟಿ ಲಿಮಿಟ್ಸ್ ಅಲ್ಲಿ ಬರೋದಿಲ್ಲ, ಹಾಗಾಗಿ ನಿಮ್ಗೆ ನೀರ್ ಬಿಡೋಕ್ ಆಗೋದಿಲ್ಲ ಅಂತಾರೆ. ಅದಕ್ಕೆ ನಮ್ಮ ಮರು ಪ್ರಶ್ನೆ, ನಾವೇನ್ ಪಾಕಿಸ್ತಾನದಲ್ಲಿ ಇದೀವಿ? ನಾವು ಕಟ್ಟಂತ ಟ್ಯಾಕ್ಸ್ ಅಥವಾ ಸರ್ಕಾರ ಕಟ್ಟಬೇಕಾದಂತ ಟ್ಯಾಕ್ಸ್ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಟ್ತೀವಿ. ಭಾಗ್ಯನಗರ ಪಂಚಾಯತಿ ಮತ್ತು ಕೊಪ್ಪಳ ಏನು ಕರ್ನಾಟಕ ಬಿಟ್ಟಿದೆ ಏನಂತ ಮರು ಪ್ರಶ್ನೆನೂ ಮಾಡಿದೀವಿ ನಾವು ಅಧಿಕಾರಿಗಳಿಗೆ.
ಬಹಳ ಬೇಜಾರಾಗತ್ರಿ. ನೀರ್ಗೋಸ್ಕರ ರಸ್ತೆ ತಡೆ ನಡೆಸಿ ಹೋರಾಟ ಮಾಡ್ತಾ ಇದ್ದಾರೆ ಇವ್ರುಗಳೆಲ್ಲ. ಏಕಾಏಕಿ ಪೊಲೀಸರು ಬಂದು ಅವ್ರವ್ರ ಕರ್ತವ್ಯನೂ ಮಾಡಿದ್ರು ಪೊಲೀಸರು, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ, ರಸ್ತೆ ಸಂಚಾರ ಅಸ್ತವ್ಯಸ್ತ ಆಗುತ್ತೆ, ಆಂಬ್ಯುಲೆನ್ಸ್ ಬಂದ್ರೆ ಕಷ್ಟ ಅಂತ ಹೇಳಿ. ಇವ್ರಿಗೆ ಕುಡಿಯಕ್ ನೀರಿಲ್ಲಲ್ಲ, ಇವ್ರಿಗೆ ಯಾರು ನ್ಯಾಯ ಕೊಡಿಸ್ಬೇಕು? ಓಟ್ ಹಾಕೋದು ಭಾಗ್ಯನಗರ ಪಟ್ಟಣ ಪಂಚಾಯತಿಗೆ, ನೀರ್ ಕೊಡ್ರಿ ಅಂತ ಕೇಳೋದು ಕೊಪ್ಪಳ ಮುನ್ಸಿಪಾಲಿಟಿ ನಗರಸಭೆಗೆ. ಮಲತಾಯಿ ಧೋರಣೆ ಆಗ್ತಾ ಇದೆ. ಇಲ್ಲಿ ಅವ್ರು ನೋಡಿದ್ರೆ ನೀವು ಪಟ್ಟಣ ಪಂಚಾಯತಿ ಭಾಗ್ಯನಗರಕ್ಕೆ ಬರ್ತೀರಿ, ಅಲ್ಲಿ ಹೋಗಿ ನೀರ್ ಕೇಳ್ರಿ ಅಂತ ಹೇಳಿದ್ರೆ, ಅಲ್ಲಿ ಅವರು ಇಲ್ಲ ನೀವು ಮುನ್ಸಿಪಾಲಿಟಿ ಕೊಪ್ಪಳಕ್ಕೆ ಬರ್ತೀರಿ, ಅಲ್ಲಿ ನೀರ್ ಕೇಳ್ರಿ ಅಂತ ಹೇಳ್ತಾರೆ. ಸಹಜವಾಗಿ ಯಾರ ಬಾಯಲ್ಲಿ ಬರೋ ಮಾತೇನಂದ್ರೆ, ನಾವೇನ್ ಪಾಕಿಸ್ತಾನದವರ ಭಾರತದವರ ಅಂತ ಕೇಳ್ತಾರ. ನೊಂದ ಮನಸ್ಸು ಹೇಳ್ತಕ್ಕಂಥ ಮಾತು ಕೇಳಕ್ ನನಗೇ ಮುಜುಗರ ಅನಿಸ್ತು. ಭಾರತದ ಪ್ರಜೆ ಒಬ್ಬ, ನಾಗರಿಕ ಹಕ್ಕುಗಳನ್ನು ಉಳ್ತಕ್ಕಂಥ ಒಬ್ಬ ವ್ಯಕ್ತಿ ನೊಂದ್ಕೊಂಡು ಇವತ್ತು ಈ ಮಾತು ಕೇಳ್ತಾ ಇದ್ದಾನೆ. ಪ್ರಶ್ನೆ ಅಂದ್ರೆ, ಮೂಲಭೂತ ಸಮಸ್ಯೆಗಳು ಸಿಗ್ತಾ ಇಲ್ಲಲ್ರಿ ಅವ್ರಿಗೆ. ಯಾಕೆ ಪಾರ್ಶಾಲಿಟಿ ಮಾಡ್ತೀರಾ? ಒಂದು, ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರೆ ಉಳ್ಳವರಾಗಿ ಹುಟ್ಟಬೇಕು, ಇಲ್ಲ ಏನು ಗತಿ ಇಲ್ದವರಾಗಿ ಹುಟ್ಟಬೇಕು. ನಾವು ಈ ಸೆಂಟ್ರಲ್ಲಿ ಬಂದ್ಬಿಡ್ತೀವಲ್ಲ, ಈ ಲೇಬರ್ ಕ್ಲಾಸ್ ಅಲ್ಲಿ ಬಂದ್ಬಿಡ್ತೀವಲ್ಲ, ಇವ್ರುಗಳಿಗೆ ಯಾವುದೇ ತರಹದ ತರನಾದ ಫ್ಯಾಸಿಲಿಟಿ ಸಿಗದೇ ಇಲ್ಲ. ಹಿಂಗೆ ಹೋರಾಟ ಮಾಡ್ಕೊಂಡು ಕುತ್ಕೋಬೇಕು.
ಈ ಬಜಾರ್ ಮಠ ಲೇಔಟ್ ಅಂತ ಏನಿದೆ, ಕುಷ್ಟಗಿ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಬ್ರಿಡ್ಜ್ ನಿರ್ಮಾಣ ಏನಾಯ್ತು ಮೊನ್ನೆ, ಆ ಬ್ರಿಡ್ಜ್ಗೆ ಹೊಂದ್ಕೊಂಡಿರ್ತಕ್ಕಂಥದ್ದೇ ಈ ಬಜಾರ್ ಮಠ ಲೇಔಟ್. ಇದು ಪಕ್ಕದ ಲೇಔಟ್ಗಳಲ್ಲಿ ಕೆಲವು ವಿ ಐ ಪಿಸ್ ಇದಾರೆ, ಅಲ್ಲೆಲ್ಲ ಬೇಗ ನೀರು ಸರಬರಾಜು ಆಗುತ್ತಂತೆ ಕುಡಿಯೋ ನೀರು. ಈ ಲೇಬರ್ ಕ್ಲಾಸ್ ಪೀಪಲ್ಸ್ ಏನಿದ್ದಾರೆ, ಪೂರ ದಲಿತ ವರ್ಗಕ್ಕೆ ಉಳ್ತಕ್ಕಂಥವ್ರು ಏನಿದ್ದಾರೆ, ಆರ್ ತಿಂಗಳಿಗೆ, ಎರಡ್ ತಿಂಗಳಿಗೆ, ಒಂದ್ ತಿಂಗಳಿಗೆ ಒಂದ್ಸರಿ ನೀರ್ ಬಿಡ್ತಾರ್ರಿ, ಏನ್ ಮಾಡೋಣ ಅಂತ ಮುದುಕಿ ತಮ್ಮ ಕಷ್ಟ ಹೇಳ್ಕೊಳ್ತಾ ಇದ್ದಾಳೆ. ಎಷ್ಟು ಅಂತಾನೆ ಮನವಿ ಕೊಡೋಕ್ಕಾಗತ್ರಿ ನಮ್ಗೆ, ಸಾಕಾಗ್ಬಿಟ್ಟು ಇವತ್ತು ರೋ ರಸ್ತೆನ ಬಂದ್ ಮಾಡಿ ಕುತ್ಕೊಂಡಿವಿ ಅಂತ ಹೇಳ್ತಾರೆ ಅಲ್ಲಿಯ ಸೋಮಶೇಖರ್ ಮೀದಾರ್ ಅವರು. ಯಾಕ್ ಬೇಕಿದು ಪಾರ್ಶಾಲಿಟಿ? ಏನು ಸಾಧಿಸ್ತೀರಿ ನೀವು ಇದರಿಂದ? ಕುಡಿಯಕ್ ನೀರ್ ಬಿಡ್ರಿ. ನಾವು ನಾವು ತೊಡೆ ತಟ್ಕೊಂಡು ಹೇಳ್ತೀವಿ, ಇವತ್ತು ನಮ್ಮ ಕೊಪ್ಪಳ ತುಂಗಭದ್ರಾ ನದಿಯನ್ನ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದೀವಿ ಅಂತಂದ್ರೆ ನಾವು ಪ್ರೌಡ್ ಆಗಿ ಹೇಳ್ತಾ ಇದೀವಿ, ಅಂತ ನೀರಿದೆ ನಮ್ಮಲ್ಲಿ. ಒಂದು ಸ್ವಲ್ಪ ಕುಡಿಯಕ್ ನೀರು ಸಿಗ್ತಾ ಇಲ್ಲ ಅಂತ ರಸ್ತೆ ಕೂತ್ಕೊಳ್ತಕ್ಕಂತ ಪರಿಸ್ಥಿತಿ ಅಂತ ಅನ್ಕೊಂಡ್ಬಿಟ್ವಲ್ಲ ನಾವುಗಳೆಲ್ಲ. ಅವರು ಓಟ್ ಹಾಕಿರೋರೇ ರೀ ಎಲ್ಲ, ಅವರು ಗೆಲ್ಸಿರೋರೇ ಎಲ್ಲಾರು. ಅವ್ರಿಗೂ ಸರಿಸಮಾನ ಹಕ್ಕುಗಳಿವೆ, ಅವರು ಬದುಕಲೇಬೇಕು. ದಿನ ಲೇಬರ್ ವರ್ಗ, ಆಕ್ಚುಲಿ ಅವರು ಕಾರ್ಮಿಕ ವರ್ಗದವರೆಲ್ಲ ಕೆಲಸ ಮಾಡ್ಕೊಂಡ್ ಬಂದು ಜೀವನ ಮಾಡೋರು ಅವ್ರು. ಇಂಥವ್ರು ಬಂದ್ ಕುತ್ಕೋಬೇಕ ರಸ್ತೆಯಲ್ಲಿ? ಆ ಮುದುಕಿ ಆ ಮುದುಕಿ ಬಂದ್ ಕುತ್ಕೋಬೇಕ ರಸ್ತೆಯಲ್ಲಿ? ಕುಡಿಯೋ ನೀರಿಗ್ರಿ ನಾವು ಏನ್ ಕೇಳ್ತಾ ಇದೀವಿ? ಮುತ್ತು ರತ್ನಗಳನ್ನ ರಾಶಿಗಟ್ಲೆ ಅಳೆದು ತೂಕ ಮಾಡಿ ಕೊಟ್ಟಿರ್ತಕ್ಕಂತಹ ಈ ಭಾಗದವ್ರು ನಾವು ಹೆಮ್ಮೆಯಿಂದ ಹೇಳ್ತೀವಿ. ಇವತ್ತು ಕುಡಿಯೋ ನೀರಿಗೆ ಕುತ್ಕೊಳ್ತಾ ಇದಾರೆ ಅವರು. ಈ ಬಗ್ಗೆ ಕೊಪ್ಪಳ ನಗರಸಭೆ ಕಮಿಷನರ್ ಗಣಪತಿ ಪಾಟೀಲ್ ಅವ್ರನ್ನ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ಳಲು ಪ್ರಯತ್ನ ಮಾಡ್ತೇನೆ, ನೋಡೋಣ ಇದಕ್ಕೆ ಉತ್ತರ ಸಿಗುತ್ತಾ ಅಂತ.
ಸರಿ.
ಸರ್, ಈ ಕುಷ್ಟಗಿ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಬಜಾರ್ ಮಠ್ ಕಾಲೋನಿಯ ನಿವಾಸಿಗರು ರಸ್ತೆ ತಡೆ ನಡೆಸಿ ಬಂದ್ ಮಾಡಿದ್ರು.
ಹಾಂ, ಹೌದು.
ಏಕಾಏಕಿ ನಗರ ಠಾಣಾಧಿಕಾರಿಗಳು ಅಲ್ಲಿ ಬಂದು,
ಹೌದು ಸರ್, ಅದು ಏನೈತಿ, ಭಾಗ್ಯನಗರ ಲಿಮಿಟ್ ಬರ್ತೈತೆ ಸರ್, ಬಾಜಾರ್ ಲೇಔಟ್ ನಮ್ದು.
ಮತ್ತೆ ಭಾಗ್ಯನಗರದವ್ರು ನೋಡಿದ್ರೆ ಕೊಪ್ಪಳ ಮುನ್ಸಿಪಾಲಿಟಿ ಅವ್ರನ್ನ ಕೇಳ್ರಿ ಅಂತ ಹೇಳ್ತಾರಂತೆ.
ಇಲ್ಲ, ನಾವು ನೀರ್ ನೀರ್ ಕೊಡ್ತೀವಿ ಅಷ್ಟೇ ಸರ್ ನಾವು. ಆದ್ರೆ ಲಿಮಿಟ್ ಬರೋ ಟ್ಯಾಕ್ಸ್ ಎಲ್ಲ ತಗೊಂಡು ಅವ್ರು ತಗೋತಾರೆ. ನಾವು ಬರೀ ನೀರ್ ಕೊಡತ್ತೀವಿ ಅವ್ರಿಗೆ. ಈಗ ಮಾನವಿಕ ದೃಷ್ಟಿಯಿಂದ ನಮಗೆ ನೀರು ಹೊಂಟಿದೆ.
ನಿಜ ಸರ್. ಈಗ
ಆದ್ರೆ ಟ್ಯಾಕ್ಸ್ ಎಲ್ಲ ಅವ್ರು ತಗೋತಾರೆ, ನೀವು ಯಾರು ಭಾಗ್ಯನಗರದವ್ರು ತಗೋತಾರೆ ಟ್ಯಾಕ್ಸ್.
ಓಕೆ ಸರ್, ಭಾಗ್ಯನಗರದವರೇ ಟ್ಯಾಕ್ಸ್ ಎಲ್ಲ ಕಟ್ಕೊಂತಾರೆ, ಪ್ರತಿಯೊಂದನ್ನು ಅವರೇ ಕರ ವಸೂಲಿ ಮಾಡ್ತಾರೆ. ಆದ್ರೆ ಇದುವರೆಗೂ ನೀರ್ ಕೊಡ್ತಾ ಇದ್ದಿದ್ ನೀವ ಅವರ ಸರ್?
ಅಲ್ಲ, ನೀರ್ ನಾವು ಕೊಡತ್ತೀವಿ, ನೀರ್ ಕೊಡತ್ತೀವಿ. ಅವರು ಹೆಂಗಿರುತ್ತೆ, ವಾಲ್ ಡೈವರ್ಟ್ ಮಾಡ್ಕೋತಾರೆ. ಡೈವರ್ಟ್ ಅವ್ರು ಭಾಗ್ಯನಗರ ಪಂಚಾಯತ್ ಬಂದು ವಾಲ್ ಡೈವರ್ಟ್ ಮಾಡ್ಕೊಂಡು ನೀರ್ ಸಪ್ಲೈ ಮಾಡ್ಕೋಬೇಕು.
ಹ್ಮ್
ಅವರು ಸರಿ ಮಾಡ್ಕೊಂಡಿಲ್ಲ, ಅದ್ರ ಸಮಸ್ಯೆ ಆಗಿತ್ತು.
ಸರ್, ಈಗ ಅದಕ್ಕೆ ಪರಿಹಾರ ಏನ್ ಸರ್? ಈಗ ಎಂಟೈರ್ ಮತ್ತೊಂದ್ಸರಿ ಅವರು ಹೋರಾಟ ಕುತ್ಕೋ
ಪರಿಹಾರ ಅಂದ್ರೆ ಅವ್ರೇ ಮಾಡ್ಬೇಕ್ರಿ. ಭಾಗ್ಯನಗರ ವಾಲ್ಮನ್ ಹೋಗಿ ಅವ್ರು ಸರಿಯಾಗಿ ಅವ್ರ ಕಡೆಯಿಂದ ವರ್ಕ್ ಚೀಫ್ ಆಫೀಸರ್ ಅವ್ರ ವಾಲ್ಮನ್ ಕಡೆಯಿಂದ ಸರಿಯಾಗಿ ಹೋಗಿ ಅದನ್ನ ವಾಲ್ ತಿರ್ಕೊಂಡು ನೀರ್ ತಗೋತಾರೆ ಅಷ್ಟೇ.
Bhagyanagar chief officer.
ಹಾ, ಅವ್ರಿಗೆ ಮಾತಾಡ್ರಿ. ಅವ್ರು ಅವ್ರು ಏನಂತಾರ, ಅವ್ರು ಅವ್ರ ವಾಲ್ಮನ್ ಏನಿರ್ತೈತಿ, ವಾಲ್ ನಮ್ ವಾಲ್ ತಿರ್ಕೊಂಡು ತಮ್ಮ ಕಡೆ ನೀರ್ ತಗೋಬೇಕು. ಅವ್ರ ಕೆಲಸ ಮಾಡ್ಬೇಕು, ಅವ್ರ ಕೆಲಸ ಮಾಡೋದಕ್ಕೆ ಸಮಸ್ಯೆ ಆಗಿದೆ.
Okay, yes yes thank you. ನಾವು ಅವ್ರಿಗೊಂದ್ಸರಿ ಸಂಪರ್ಕ ತೊಗೊಳಕ್ ಟ್ರೈ ಮಾಡ್ತೀನಿ sir, thank you.
Okay okay.
Commissioner ಅವ್ರು ಕೇಳಿದ್ರೆ, ನಗರಸಭೆ ಕಮಿಷನರ್ ಅವ್ರು ಕೇಳಿದ್ರೆ, ಭಾಗ್ಯನಗರ ಪಟ್ಟಣ ಪಂಚಾಯತಿಗೆ ಟ್ಯಾಕ್ಸ್ ಕಟ್ತಾರೆ, ಎಲ್ಲ ಅಲ್ಲೇ ಕರ ಪಾವತಿ ಮಾಡ್ತಾರೆ, ಅವ್ರನ್ನ ಕೇಳ್ರಿ ನೀರ್ಗೆ, ಆದ್ರೂ ನಾವು ಮಾನವೀಯತೆ ಮಾನವೀಯತೆ ದೃಷ್ಟಿ ನೀರ್ ಬಿಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸುರೇಶ್ ಬಬಲಾದ್, ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ ಭಾಗ್ಯನಗರ, ಇವರಿಗೆ ದೂರವಾಣಿ ಸಂಪರ್ಕದಲ್ಲಿ ತಗೊಳಕ್ ಟ್ರೈ ಮಾಡ್ತಾ ಇದ್ದೀನಿ, ಏನ್ ಹೇಳ್ತಾರ ಕೇಳೋಣ.
ಮನೆಯಲ್ಲಿ ಹಣ ಗಳಿಸುವ ಅವಕಾಶಗಳು ಅಥವಾ ವೇಗವಾಗಿ ಹಣ ಪ್ರಯೋಜನಗಳ ಪ್ರಚಾರಗಳು ಸೈಬರ್ ನಿರ್ಬಂಧಿಸಿರುವ ಬಲೆಗಳಾಗಿರಬಹುದು. ಇಂತಹ ಮೋಸಗಳಿಗೆ ಬಲಿಯಾಗದಿರಿ. ಇಂತಹ ಕರೆಗಳು ಬಂದಲ್ಲಿ ತಕ್ಷಣವೇ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಸೊನ್ನೆ ಕರೆ ಮಾಡಿ. ಇದು ಗೃಹ ಸಚಿವಾಲಯದಿಂದ ಜಾರಿ ಮಾಡಲಾಗಿದೆ. ಎಚ್ಚರಿಕೆ.
ಮಾಡ್ತಾರ ನೋಡೋಣ.
ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಎತ್ತಲ್ಲ, ಫೋನ್ ಎತ್ತಲ್ಲ,
ನೀವು ಕರೆ ಮಾಡುತ್ತಿರುವ
ಫೋನೇ ಎತ್ತಲ್ಲ ಈ ವ್ಯಕ್ತಿ. ಚೀಫ್ ಆಫೀಸರ್, ಭಾಗ್ಯನಗರ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಫೋನ್ ಎತ್ತಲ್ಲ.
ಎಚ್ಚರಿಕೆ, ಸೋಷಿಯಲ್ ಮೀಡಿಯಾ ಜಾಹೀರಾತುಗಳು ಅಥವಾ ಫೋನ್ ಕರೆಗಳ ಮೂಲಕ ಮನೆಗೆ ಇಲ್ಲುವುದು, ಇನ್ಸ್ಟಂಟ್ ಲೋನ್,
ಯಾರಿಗೆ ಕೇಳ್ಬೇಕು ನಾವು ನ್ಯಾಯನ? ಯಾರಿಗೆ ಕೇಳ್ಬೇಕು ನಾವು ನ್ಯಾಯನ? ಹಾಗಾದ್ರೆ
ಪ್ರಚಾರಗಳು ಸೈಬರ್ ಅಪರಾಧಿಗಳು ಹೊಂದಿಸಿರುವ ಬಲಿಗಳಾಗಿರಬಹುದು. ಇಂತಹ
ಡಿ ಪ್ರತಿಯೊಂದಕ್ಕೆ ಡಿ ಸಿ ಅವ್ರಿಗೆ ಫೋನ್ ಹಚ್ಚಕ್ಕಾಗುತ್ತೇನ್ರಿ ಜನರು ಸಮಸ್ಯೆ ಹೇಳ್ಕೊಳಕ್ಕೆ?
ತಕ್ಷಣವೇ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಸೊನ್ನೆ ಕರೆ ಮಾಡಿ.
ಫೋನ್ ಎತ್ತಲ್ಲಲ್ರಿ ಇವರು,
ಇದು ಗೃಹ ಸಚಿವಾಲಯದಿಂದ ಜಾರಿ ಮಾಡಲಾಗಿದೆ. ಎಚ್ಚರಿಕೆ, ಸೋಷಿಯಲ್ ಮೀಡಿಯಾ ಜಾಹೀರಾತುಗಳು ಅಥವಾ ಫೋನ್ ಕರೆಗಳ ಮೂಲಕ
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಫೋನೇ ರಿಸೀವ್ ಮಾಡಲ್ಲ. C P D project director Reshma madam ಅವ್ರಿಗೆ ಕರೆ ಮಾಡ್ತಾ ಇದ್ದೀವಿ ನಾವು ಸದ್ಯಕ್ಕೆ.
ಸೈಬರ್ ಅಪರಾಧಿಗಳು ಹೊಂದಿಸಿರುವ ಬಲಿಗಳಾಗಿರಬಹುದು. ಇಂತಹ ಮೋಸಗಳಿಗೆ.
ಹಲೋ, ನಮಸ್ತೆ ಹೇಳಿ ಸರ್.
ನಮಸ್ತೆ ಮೇಡಮ್, ನಾವು ಭಾರತ್ ಒನ್ koppal News ನಿಂದ ಮಂಜುನಾಥ್ ತೋಟಗೇರ್ ಮೇಡಮ್. ಲೈವ್ ಅಲ್ಲಿ ಇದೆ ನಮ್ಮ ನ್ಯೂಸ್ ಇವಾಗ ಸದ್ಯಕ್ಕೆ, ದಯವಿಟ್ಟು ಸಹಕರಿಸಿ ಮೇಡಮ್.
ಸರ್, ನಾನು ಒಂದು ಮೀಟಿಂಗ್ ಅಲ್ಲಿ ಇದ್ದೀನಿ.
ಒಂದೇ ನಿಮಿಷ, ಲೈವ್ ಅಲ್ಲಿ ಇದೆ, ದಯವಿಟ್ಟು ನಾನು ಕರೆ ತಗೊಂಡ್ ತೆಗೆದುಕೊಂಡಿದ್ದೀನಿ, ಕ್ಷಮಿಸಿ ಪ್ಲೀಸ್
ಅಲ್ಲ ಸರ್, ನನ್ನ ಮೀಟಿಂಗ್ ಆನ್ ಗೋಯಿಂಗ್ ಇದೆ ನನ್ನ ಮೀಟಿಂಗ್.
ಮೇಡಮ್. ಏನಿಲ್ಲ, ಭಾಗ್ಯನಗರಕ್ಕೆ ಸಂಬಂಧಪಟ್ಟಂತೆ ಕುಷ್ಟಗಿ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಬಜಾರ್ ಮಟ್ಟ ಕಾಲೋನಿ ಜನಗಳಲ್ಲಿ ಇವತ್ತು ರಸ್ತೆ ಬಂದ್ ಮಾಡಿದ್ರು ಏಕಾಏಕಿ. ಅವ್ರಿಗೆ ಕುಡಿಯೋ ನೀರ್ ಕೊಡ್ತಾ ಇಲ್ಲ ಭಾಗ್ಯನಗರದವರು ಅಂತ ಪಟ್ಟಣ ಪಂಚಾಯತಿ ಅವರು. ಆದ್ರೆ ಸುರೇಶ್ ಬಬಲಾದ್ ಅವ್ರು ಕಾಲ್ ಮಾಡಿದ್ರೆ ಮೂರ್ನಾಲ್ಕು ಸರಿ ಕರೆ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ ಅವರು.
ನಾನು ವಿಚಾರಿಸ್ತೇನೆ ಸರ್, ನನ್ನ ಗಮನಕ್ಕಿಲ್ಲ ಇದು.
ಹಾ
ನೀವು ಹೇಳಿದ್ಮೇಲೆ ಗೊತ್ತಾಗಿರೋದು. ಈಗ ನಾನು ವಿಚಾರಿಸಿ ಅಟೆಂಡ್ ಮಾಡಿಸ್ತೀನಿ ಸರ್.
ಪಾಪ ಟ್ಯಾಕ್ಸ್ ಎಲ್ಲ ಕಟ್ತಾ ಇದಾರಂತೆ, ಇದುವರೆಗೂ ನೀರ್ ಸರಿಯಾಗಿ ಬಿಡ್ತಾ ಇಲ್ಲ.
ಇಲ್ಲ ಇಲ್ಲ, ನಾವು ಅಟೆಂಡ್ ಮಾಡಿಸ್ತೀವಿ ಬಿಡಿ. ಕುಡಿಯೋ ನೀರು ಏನು ಸಮಸ್ಯೆ ಇದೆ ನಾನು ಬಗೆಹರಿಸ್ತೀನಿ.
Yes yes thank you madam. ನೋಡಿ,
ಹಾಂ, ಓಕೆ ಓಕೆ.
ಪಿ ಡಿ ಅವರು ರೇಷ್ಮಾ ಮೇಡಮ್ ಅವರು ನಾನು ಬಗೆಹರಿಸ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಂದಿನಿಂದ ಅಥವಾ ನಾಳೆಯಿಂದ ನೀರು ಬರದೇ ಹೋದ್ರೆ ಈ ಸುದ್ದಿಯನ್ನ ನಾನು ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡ್ತೀನಿ. ನೋಡೋಣ, ಆಗಿದ್ದಾಗ್ಲಿ. ಜನರಿಗೆ ನೀರು ಕೊಡ್ಸೋ ವಿಚಾರಕ್ಕೆ ನಮ್ಮ koppal News ಹೋರಾಟ ಮಾಡೋಕೆ ಏನಾದ್ರೂ ಸಮಸ್ಯೆಗಳಾದ್ರೆ ನಮಗೆ ಭಯನೇ ಇಲ್ಲ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ koppal News. ನಾನು ಮಂಜುನಾಥ್ ತೋಟಗೆ.